ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣರವರು ತಮ್ಮ ಆಪ್ತ ಸ್ನೇಹಿತನಿಗೆ ಕನ್ನಡದಲ್ಲಿ ತಮ್ಮ ಸ್ವಹಸ್ತದಿಂದ ಬರೆದಿರುವ ಪತ್ರವೊಂದು ವೈರಲ್ ಆಗಿದೆ. ಮದ್ದೂರಿನ ಸ್ನೇಹಿತ ತಮ್ಮಯ್ಯರವರಿಗೆ ಕೃಷ್ಣರವರು ಈ ಪತ್ರವನ್ನು ಬರೆದಿದ್ದಾರೆ. ಅದರ ಒಕ್ಕಣೆ ಈ ರೀತಿ ಇದೆ. ಮಾನ್ಯ ಆನೆದೊಡ್ಡಿ ತಮ್ಮಯ್ಯರವರಿಗೆ ಕೃಷ್ಣನು ಮಾಡುವ ಅನಂತ ನಮಸ್ಕಾರಗಳು. ನಾನು ಕ್ಷೇಮ, ಅಲ್ಲಿ ನಿಮ್ಮ ಕ್ಷೇಮ ಮತ್ತು ನಿಮ್ಮ ತಂದೆಯವರು ಮತ್ತು ಕುಟುಂಬದವರು ಆರೋಗ್ಯವಾಗಿದ್ದಾರೆಂದು ನಾನು ನಂಬುತ್ತೇನೆ. ಸಮ್ಮೇಳನ ಮುಗಿಸಿಕೊಂಡು ನಾನು ಜಪಾನಿಗೆ ಬಂದಿದ್ದೇನೆ. ಈ ಕಾಗದವನ್ನು ಪ್ರಪಂಚದಲ್ಲಿ ಅತಿ ವೇಗವಾದ ರೈಲಿನಿಂದ ಬರೀತಾ ಇದ್ದೇನೆ. ಗಂಟೆಗೆ ನೂರ ಐವತ್ತು ಮೈಲಿ ವೇಗದಲ್ಲಿ ಹೋಗುತ್ತದೆ. ಜಪಾನ್ ಅತಿ ಮುಂದುವರೆದ ದೇಶ, ಆದರೂ ಅದರ ಸಂಸ್ಕೃತಿಯನ್ನು ಇನ್ನೂ ಬಿಟ್ಟಿಲ್ಲ. ಕೈಗಾರಿಕಾ ಕ್ಷೇತ್ರದಲ್ಲಿಯೂ ಮುಂದುವರೆದಿದೆ. ಸಣ್ಣ ಸಣ್ಣ ಹಳ್ಳಿಗಳಲ್ಲಿಯೂ ಕೈಗಾರಿಕೆಗಳನ್ನು ಸ್ಥಾಪಿಸಿದ್ದಾರೆ. ಅದು ಅತಿ ಅದ್ಭುತವಾದುದು. ಈಚೆಗೆ ಮಳೆಯಾಯಿತು ಅಂತ ಊರಿಂದ ಕಾಗದ ಬಂತು, ಆದರೆ ಏನೂ ಪ್ರಯೋಜನವಾಗಿಲ್ಲ. ರೇವಣ್ಣ, ಸಣ್ಣಬೋಡಯ್ಯ ಮತ್ತು ಫೀಲ್ಡ್ಮ್ಯಾನ್ ರವರಿಗೆ ನನ್ನ ನಮಸ್ಕಾರಗಳು. ನಿಮ್ಮ ತಂದೆಯವರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸುವುದು. ಜನವರಿ ಮಧ್ಯಭಾಗದಲ್ಲಿ ವಾಪಸ್ಸು ಬರುತ್ತೇನೆ. ಇತಿ ತಮ್ಮ ವಿಶ್ವಾಸಿ ಎಸ್ ಎಂ ಕೃಷ್ಣ. ಈ ರೀತಿಯಾಗಿ ಎಸ್ ಎಂ ಕೃಷ್ಣರವರು ತಮ್ಮ ಸ್ನೇಹಿತನಿಗೆ ಪತ್ರವನ್ನು ಬರೆದಿರುವಂಥದ್ದು ಈಗ ವೈರಲ್ ಆಗುತ್ತಿದೆ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.